ಈ ಸಲ ಕಪ್ ನಮ್ದೇ ಅನ್ನೋ ಮಾತು ನಿಜ ಆಗೋದಕ್ಕೆ ಒಂದೇ ಒಂದು ಹೆಜ್ಜೆ ಬಾಕಿ ಇದೆ. ಹದಿನೆಂಟು ವರ್ಷದಿಂದ ಕಾಣ್ತಾ ಇದ್ದಂತಹ ಕನಸು ನನ್ಸಾಗೋಕೆ ಕ್ಷಣಗಣನೆ ಆರಂಭವಾಗಿದೆ. I P L ಟೂರ್ನಿಯಲ್ಲಿ ಈಗಾಗಲೇ ಆರ್ ಸಿ ಬಿ ಫೈನಲ್ಗೆ ಹೋಗಿದೆ. ಫೈನಲ್ ನಲ್ಲಿ ಗೆಲುವನ್ನ ಸಾಧಿಸಲಿ ಅಂತೇಳಿ ಕೋಟ್ಯಾಂತರ ಅಭಿಮಾನಿಗಳು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ, ವಿಶೇಷವಾಗಿ ಶುಭ ಹಾರೈಸ್ತಾ ಇದ್ದಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಿಶೇಷವಾದಂತಹ ಕಾರೊಂದು ಸಿದ್ಧವಾಗಿದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸ- ಸಂಪೂರ್ಣವಾಗಿ ಆರ್ ಸಿ ಬಿ ಮಯವಾದಂತಹ ಒಂದು ಕಾರನ್ನ ಇಲ್ಲಿ ರೆಡಿ ಮಾಡಲಾಗಿದೆ. ಅಂದ್ರೆ ಏನು ಫೈನಲ್ ಪಂದ್ಯ ಇದೆ, ಅದಕ್ಕೆ ಶುಭ ಕೋರಬೇಕು ಮತ್ತೆ ಅವರಿಗೆ ಒಂದು ಉತ್- ಉತ್ಸಾಹ ಏನು ಇಮ್ಮಡಿಗೊಳಿಸಬೇಕು ಅಂತೇಳಿ ಈ ರೀತಿಯಾದಂತಹ ಕಾರನ್ನ ಸಿದ್ಧಪಡಿಸಲಾಗಿದೆ. ಅಚ್ಚ ಕನ್ನಡದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತೇಳಿ ಆ ಕಾರಿನ ಮುಂಭಾಗದಲ್ಲಿ ಬರ್ಸುವಂತ ಕೆಲಸವನ್ನು ಮಾಡಿದೆ. ಮತ್ತೆ ಆರ್ ಸಿ ಬಿಯ ಲೋಗೋ ಸಹ ಇದೆ. ಇದರ ಜೊತೆಗೆ ಏನು ಈ ಬಾರಿಯ ವಿಶೇಷತೆ ಅಂತ ಹೇಳಿದ್ರೆ, I P L ನ ಹದಿನೆಂಟನೇ ವರ್ಷ, ವಿರಾಟ್ ಕೊಹ್ಲಿಯ ಜೆರ್ಸಿ ನಂಬರ್ ಏನಿದೆ ಅದು ಸಹ ಹದಿನೆಂಟಾಗಿದೆ. ಹೀಗಾಗಿ ಹದಿನೆಂಟನೇ ಆವೃತ್ತಿಯಲ್ಲಿ ವಿರಾಟ್ ಕೊಹ್ಲಿಯ ಜೆರ್ಸಿ ನಂಬರ್ ಹದಿನೆಂಟು ಆಗಿರೋದ್ರಿಂದಾಗಿ ಈ ಬಾರಿ ಕಪ್ ನಮ್ದೇ. ಯಾಕಂದ್ರೆ ಹದಿನೆಂಟು ವರ್ಷಗಳಿಂದಲೂ ಅದೊಂದು ಏನು ಸಾಕಷ್ಟು ವೈರಲ್ ಆಗ್ತಾ ಇದೆ. ಈ ಸಲ ಕಪ್ ನಮ್ದೇ ಅನ್ನೋ ಮಾತು ಈ ಬಾರಿ ಖಂಡಿತವಾಗಿಯೂ ನಿಜವಾಗ್ತದೆ ಅಂತೇಳಿ ಮೈಸೂರಿನ ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲಿರುವಂತಹ ಕಾರ್ಮೆಡ್ ಶೋರೂಮ್ನಲ್ಲಿ ಕೇವಲ ಎರಡೇ ಎರಡು ದಿನದಲ್ಲಿ ಈ ಒಂದು ಕಾರನ್ನ ಸಿದ್ಧಪಡಿಸಲಾಗಿದೆ. ಇವತ್ತಿನಿಂದ ಪಂದ್ಯ ನಡೆಯುವವರೆಗೂ ಸಹ ಸಾಂಸ್ಕೃತಿಕ ನಗರಿ ಮೈಸೂರಿನ ವಿವಿಧ ರಸ್ತೆಗಳಲ್ಲಿ ಒಂದು ರೀತಿಯಾದಂತಹ ಆಕರ್ಷಣೆಯ ಕೇಂದ್ರ ಬಿಂದುವಾಗಿ ಈ ಕಾರು ಎಲ್ಲ ಕಡೆಯಲ್ಲೂ ಸಹ ಚಲಿಸಲಿದೆ. ಒಂದು ಕಡೆ ವಿರಾಟ್ ಕೊಹ್ಲಿ ಮತ್ತೆ ಸಂಪೂರ್ಣವಾದಂತಹ ಆರ್ ಸಿ ಬಿಯ ತಂಡ ಯಾವ ರೀತಿಯಾಗಿ ಜೋಶ್ನಲ್ಲಿದ್ದಾರೆ ಅದರ ಒಂದು ಸ್ಟಿಕ್ಕರ್ಗಳನ್ನ ನೀವು ಕಾರಿನ ಮೇಲ್ಭಾಗದಲ್ಲಿ ನೋಡ್ಬೋದು. ಅದರ ಜೊತೆಗೆ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವಂತದ್ದು ಆರ್ ಸಿ ಬಿ. ಹೀಗಾಗಿ ಅಭಿಮಾನಿಗಳಿಗೂ ಸಹ ಈ ಒಂದು ಕಾರಿನಲ್ಲಿ ಜಾಗವನ್ನು ಕೊಡಲಾಗಿದೆ. ಯಾಕಂದ್ರೆ ಆರ್ ಸಿ ಬಿಯ ಶಕ್ತಿ ಅದು. ಅವ್ರು ಹೇಳುವಂಥದ್ದು ಹದಿನೆಂಟು ವರ್ಷಗಳಿಂದ ಅವರು ಚಾಂಪಿಯನ್ ಆಗಿದ್ದರು ಪರವಾಗಿಲ್ಲ, ನಾವು ಅವರ ಅಭಿಮಾನಿಗಳಾಗಿರ್ತೇವೆ ಅಂತೇಳಿ. ಹೀಗಾಗಿ ಎಲ್ಲ ಅಭಿಮಾನಿಗಳನ್ನು ಸಹ ಈ ಕಾರಿನಲ್ಲಿ ತೋರಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಮತ್ತೊಂದು ಭಾಗದಲ್ಲಿ, ಈ ಕಾರಿನ ಮತ್ತೊಂದು ಭಾಗವನ್ನ ನೋಡೋದಾದ್ರೆ ಆರ್ ಸಿ ಬಿಯ ಮಹಿಳಾ ತಂಡ ಈಗಾಗಲೇ ಏನು ಆ ಕನಸನ್ನ ನನಸು ಮಾಡಿದ್ದಾರೆ. ಸೊ ಆರ್ ಸಿ ಬಿಗೆ ಕಪ್ಪನ್ನ ತೆಗೆದುಕೊಂಡು ಬಂದಿದ್ದಾರೆ. ಆರ್ ಸಿ ಬಿಯ ಸ್ಮೃತಿ ಮಂದಣ್ಣ ಅವರ ತಂಡ ಏನಿದೆ ಆ ತಂಡದ ಸಂಪೂರ್ಣವಾದಂತಹ ಚಿತ್ರಣವನ್ನ ಇಲ್ಲಿ ತೋರಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಆ ಒಂದು ಮಹಿಳಾ ತಂಡವೂ ಸಹ ಈ ಬಾರಿಯ ಆರ್ ಸಿ ಬಿ ಚಾಂಪಿಯನ್ ಆಗ್ಲಿಕ್ಕೆ ಒಂದು ಸ್ಫೂರ್ತಿ ಆಗ್ತದೆ. ಈ ಕಾರಣಕ್ಕಾಗಿ ಮತ್ತೊಂದು ಭಾಗದಲ್ಲಿ ಆರ್ ಸಿ ಬಿಯ ಮಹಿಳಾ ತಂಡದವರನ್ನ ತೋರಿಸುವಂತ ಕೆಲಸ ಮಾಡಿದ್ದಾರೆ. ಮತ್ತೆ ಟಾಪ್ ನಲ್ಲೂ ಸಹ ಆರ್ ಸಿ ಬಿಯ ಎಲ್ಲ ಒಂದು ಪೋಸ್ಟರ್ಗಳನ್ನ ಹಾಕುವಂಥದ್ದು. ಈ ರೀತಿಯಾಗಿ ಏನು ಹದಿನೆಂಟನೇ ಆವೃತ್ತಿಯಲ್ಲಿ ಖಂಡಿತವಾಗಿಯೂ ಈ ಸಲ ಕಪ್ ನಮ್ದೇ ಅನ್ನೋ ಒಂದು ಮಾತೇನಿದೆ ಆ ಮಾತು ನಿಜವಾಗಿಸ್ಬೇಕು ಅಂತೇಳಿ ಎಲ್ಲ ರೀತಿಯಾದಂತಹ ಪ್ರಯತ್ನಗಳನ್ನ ಅಭಿಮಾನಿಗಳೇನ್ ಮಾಡ್ತಾ ಇದ್ದಾರೆ. ಸೊ ಆ ಅಭಿಮಾನದ ಒಂದು ಆ, ಕಾರನ್ನ ತಾವು ಇಲ್ಲಿ ನೋಡ್ತಾ ಇರ್ಬೋದು. ಅದು ವಿಶೇಷವಾದಂತಹ ಕಾರನ್ನ ಸಿದ್ಧಪಡಿಸಿದ್ದಾರೆ. ಅದೇ ರೀತಿಯಾಗಿ ಸೊ ಈ ಕಾರಿನ ಮಾಲೀಕರು ಈಗ ನಮ್ಮ ಜೊತೆಗಿದ್ದಾರೆ. ಯಾವ ರೀತಿ ಈ ಕಾರು ಸಿದ್ಧವಾಯಿತು ಮತ್ತೆ ಆರ್ ಸಿ ಬಿ ತಂಡಕ್ಕೆ ಯಾವ ರೀತಿ ಸ್ಫೂರ್ತಿ ಮತ್ತೆ ಯಾವ ರೀತಿಯಾದಂತಹ ಜೋಶನ್ನು ತುಂಬ್ತಾ ಇದ್ದಾರೆ ಅವರಿಂದನೇ ಕೇಳೋಣ. ಸೊ ವಿಶೇಷವಾದಂತಹ ಕಾರ್ ಸಿದ್ಧವಾಗಿದೆ. ಒಂದ್ ಕಡೆ ಪೂಜೆ ಪ್ರಾರ್ಥನೆಗಳಾಗ್ತಾ ಇದೆ, ಹೋಮಗಳಾಗ್ತಾ ಇದೆ. ಯಾವ ರೀತಿ ಸಿದ್ಧವಾಯಿತು ಈ ಕಾರು, ಹೇಗೆ?
Sir, just we thought about it two days back. ಏನಾದರೂ ಸ್ಪೆಷಲ್ ನಮ್ಮ ಕಡೆಯಿಂದ ಒಂದು ಅಭಿಮಾನ ತೋರಿಸ್ಲಿಕ್ಕೋಸ್ಕರ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡು ಓವರ್ ನೈಟ್ ಡಿಸೈಡ್ ಮಾಡಿ we set up a team and ಇಲ್ಲೇ ಇದು ನಮ್ಮ ಸ್ನೇಹಿತರ ಸಂಸ್ಥೆ ಇದು ಕಾರ್ಮೆಡ್ ಅಂತ ಹೇಳಿ. ಸೊ ಇಲ್ಲಿ ಬ್ಯಾಂಗ್ಳೂರಿಂದ ಹುಡುಗರನ್ನೆಲ್ಲ ಕರೆಸಿ ಈ ಥರ ಒಂದು ಕಾನ್ಸೆಪ್ಟ್ ಪ್ರಿಪೇರ್ ಮಾಡಿ ಟೂ ಡೇಸಲ್ಲಿ overnight we have worked and we have did this as a small tribute to the team, our favourite team R C B.
ಈಗ ಕಾರನ್ನ ಎಲ್ಲೆಲ್ಲಿ ತೆಗೆದುಕೊಂಡು ಹೋಗ್ತೀರಾ ಮತ್ತೆ ಹೇಗೆ ಅಂತ?
ಸರ್, ಈಗ we have thought we'll go to Chamundi Betta. Chamundi ಬೆಟ್ಟಕ್ಕೆ ಹೋಗಿ ತಾಯಿ ದರ್ಶನ ಮಾಡಿ, ಒಂದು ಆರ್ ಸಿ ಬಿಗೋಸ್ಕರ ಒಂದು ಪ್ರೇ ಮಾಡಿ, ಒಳ್ಳೇದಾಗಲಿ, ಗೆಲ್ಲಿ ಕಪ್ನ ಅಂತ ಕೇಳ್ಕೊಂಡು, then we'll roam around the city and then tomorrow Bangalore one eight ಕಮು commune Virat Kohli ಅವ್ರ ಕಬ್ ಪಬ್ಬಲ್ಲಿ ನಾಳೆ ಮ್ಯಾಚ್ ನೋಡಬೇಕು ಅಂದ್ಕೊಂಡಿದ್ದೀವಿ ಸರ್.
ಮೈಸೂರಲ್ಲಿ. ಸರ್, ಹೇಗಿದೆ ಜೋಶು? ಹದಿನೆಂಟನೇ ವರ್ಷ, ಈ ಬಾರಿ ಆದ್ರೂ ಕಪ್ ನಮ್ದೇ ಆಗುತ್ತಾ ಅಂತ?
ಅಲ್ಲ, ಈ ಸಲ ಹದಿನೆಂಟನೇ ಸೀಸನ್ನು ಪ್ಲಸ್ ಏನು ಅಂತಂದರೆ ಹದಿನೆಂಟನೇ ಸೀಸನ್ನು ಹದಿನೆಂಟು ನಂಬರ್ಗೋಸ್ಕರ ವಿನ್ ಆಗಲೇಬೇಕು ನಾವು. ಆ, ಈ ಸಲ ತುಂಬ ಬ್ಯಾಲೆನ್ಸ್ ಟೀಮ್ ಆಗಿದೆ. ತುಂಬ ನಮಗೆ ಸ್ಟಾರ್ಟಿಂಗಲ್ಲೇ I P L ಅವರು ಹೇಗೆ ಪ್ರೊಜೆಕ್ಟ್ ಮಾಡಿದ್ರು, ಹದಿನೆಂಟನೇ ಸರ್ಪ್ರೈಸ್ ಕೊಟ್ಟರು. ಸೊ ಆ ಹದಿನೆಂಟು ನಂಬರ್ಗೋಸ್ಕರ ಆದರೂ ನಾವು ಈ ಸಲ ವಿನ್ ಆಗಬೇಕು. ನಮ್ದೆಲ್ಲರದು ಆಶೀರ್ ಆ, ದೇವರ ತಾಯಿ ಆಶೀರ್ವಾದ ಇರಲಿ, ನಮ್ದೆಲ್ಲರದು ಒಂದು ಹೋಪ್, ಅದು ಒಂದು ಆಸೆ ಇದೆ ಈ ಸಲ ವಿನ್ ಆಗಬೇಕು ಅಂತ. So all the best R C B.
Car ಈಗ ರೆಡಿ ಆಗಿದೆ, ಜೋಶ್ ಹೇಗಿದೆ?
ತುಂಬ ಜೋಶ್ ಚೆನ್ನಾಗಿದೆ. ಇದನ್ನ ನೋಡಿದ ನಂತರ ಖುಷಿ ಆಗುತ್ತೆ. ಆರ್ ಸಿ ಬಿ ಕಲರ್ಸ್ ಇದೊಂಥರ ಆ, ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಎಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ. ಆ, ಈ ಜೋಶ್ ಹೈ ಇದೆ. ಇದರಲ್ಲಿ ಏನು ಆ ಫೋಟೋದಲ್ಲಿ ಎಕ್ಸ್ಪ್ರೆಷನ್ಸ್ ಇದೆ, ಅದೇ ಎಕ್ಸ್ಪ್ರೆಷನ್ಸ್ ನಾವು ನಾಳೆ ರಾತ್ರಿ ಆರ್ ಸಿ ಬಿ ಟೀಮಿಂದ ನೋಡಬೇಕು ಅಂತ ಆಸೆ ಪಡ್ತಿದ್ದೀವಿ.
ಸರ್, ಒಂದು ಕಡೆ ಅಚ್ಚ ಕನ್ನಡದಲ್ಲಿ ರಾಯಲ್ ಚಾಲೆಂಜರ್ಸ್ ಅಂತೇಳಿ ಕನ್ನಡದಲ್ಲಿ ಬರ್ಸಿದ್ದೀರಾ, ಏನು ವಿಶೇಷ?
ವಿಶೇಷ ಏನು ಅಂದರೆ, ನಾವೆಲ್ಲ ಕರ್ನಾಟಕದವರು, ಪ್ಲಸ್ ಆರ್ ಸಿ ಬಿ ಒಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಏನಿದೆ, ಇದು ನಮ್ಮ ಕರ್ನಾಟಕದ ಒಂದು ಹೆಮ್ಮೆಯ ಟೀಮು. ಸೊ ಹಾಗಾಗಿ ನಾವು ಕನ್ನಡದಲ್ಲಿ ಒಂದು ಹೆಸರು ಬರೆಸ್ಬೇಕು ಅಂತ ಕನ್ನಡದ ಅಭಿಮಾನಕ್ಕೋಸ್ಕರ ಕನ್ನಡದಲ್ಲಿ ಮಾಡಿದ್ದೀವಿ.
ಹೇಗಿದೆ ಈ ಸಲ ಜೋಶು?
ಜೋಶ್ ಯಾವಾಗಲೂ ಹೈಯಾಗೇ ಇರುತ್ತೆ. ಈ ಸತಿ ಕಪ್ ನಮ್ಮದೇನೆ.
ಏನು ಆರ್ ಸಿ ಬಿಗೆ ಹೆಚ್ಚು ಅಭಿಮಾನಿಗಳನ್ನ ಹೊಂದಿದ್ದಾರೆ, ಅಷ್ಟೇ ಮಟ್ಟದ ಏಟರ್ಸ್ಗಳು ಸಹ ಇದ್ದಾರೆ. ಸೊ ಏಟರ್ಸ್ಗಳಿಗೆ ಏನು ಹೇಳ್ತೀರಾ?
ಹೇಟರ್ಸ್ಗಳು ಇದ್ರೇ ನಮಗೆ ಜೋಶ್ ಜಾಸ್ತಿ ಆಗೋದು. ಹೇಟರ್ಸ್ ಇಲ್ಲ ಅಂತಂದರೆ ಮಜಾ ಇರಲ್ಲ. ಸೊ ಹೇಟರ್ಸ್ ಕೆಲಸ ಕೆಲಸ ಹೇಟರ್ಸ್ ಮಾಡಲಿ, ನಾವು ಅಭಿಮಾನಿಗಳು ಏನು ಮಾಡಬೇಕು ಅದು ನಾವು ಮಾಡ್ತೀವಿ.
ಸರ್, ಈ ಸಲ ಕಪ್ ನಮ್ದೇ ಅನ್ನೋದು ಸಾಕಷ್ಟು ಟ್ರೋಲ್ ಆದಂತಹ ಒಂದು ಸ್ಲೋಗನ್ನು. ಅದ್ರ ಜೊತೆಗೆ ಏಟರ್ಸ್ಗಳು ಜಾಸ್ತಿನೇ ಆಗ್ತಾ ಇದ್ದಾರೆ. ಎಷ್ಟು ಅಭಿಮಾನಿಗಳಿದ್ರೆ ಡಬಲ್ ಆಗ್ತಾರೆ ಏಟರ್ಸ್ಗಳಿಗೆ.
ಸರ್, ನಾನು I actually thought ಅದನ್ನು ಬರ್ಸ್ಬೇಕು ಅಂತ ಅನ್ಕೊಂಡೆ, but it doesn't matter if they win the cup or not. ಅವ್ರ ಕಪ್ ಗೆಲ್ಲಿ, ಕಪ್ ಗೆಲ್ಲೇ ಕಪ್ ಗೆಲ್ದೇ ಇರಲಿ, R C B is not just a team for us, it's not a sport franchise, it's an emotion for us. Doesn't matter if they win or lose, but having said that, we really wish they win this time for Virat Kohli at least.
ಹೌದು, R C B ಯಾವಾಗಲೂ ಅಭಿಮಾನ ಇದ್ದೇ ಇರುತ್ತೆ, ಅಭಿ ಅಭಿಮಾನ ಇದ್ದೇ ಇರುತ್ತೆ, ಅಭಿಮಾನ ಇದ್ದೇ ಇರುತ್ತೆ.
Hundred percent definitely.
ಹೇಳಿ.
ನಮಗೂ ಇರುತ್ತೆ. ನಮ್ಗೆ ಈಗ ಮೂರು ದಿವಸದಿಂದ ಒಂದು ಮಗು ಆಗಿದೆ, ನಮ್ಮ ಹೆಣ್ಮಗುಗೂ ಬರ್ಸ್ತೀವಿ ಡೆಫಿನೆಟ್ಲಿ.
ಓ, ಅದೇ ಆರ್ ಸಿ ಬಿನೇ ಹೇಳಿ ಏಟರ್ಸ್ಗೆ. ಆರ್ ಸಿ ಬಿ.
ಹೇಟರ್ಸ್ಗೆ ಏನು ಹೇಳೋದು, ಹೇಟರ್ಸ್ ಹೇಟರ್ಸ್ ಕೆಲಸ ಮಾಡ್ತಾ ಇರಲಿ ಹೇಳ್ದಂಗೆ. ಆ, ನಾವು ನಮಗೆ ಕಪ್ ತೆಗ್ಬಿಟ್ಟು ತೋರ್ಸೋಣ, ಲಾಲಿಪಾಪ್ ಎಲ್ಲ ಈ ಸಲ ಕಪ್ಪೇ ತೆಗಿತೀವಿ ನಾವು, ಅದೇ ಇರೋದು.
ಇದು ಅಭಿಮಾನಿಗಳ ಅಭಿಮಾನದ ಮಾತು. ಲಾಲಿಪಪ್ ಅಲ್ಲ, ಈ ಬಾರಿ ಕಪ್ಪನ್ನ ತೆಗೆದುಕೊಳ್ತೇವೆ. ಏಟರ್ಸ್ ಏಟ್ ಮಾಡ್ತಾ ಇರಲಿ, ನಾವಂತೂ ಈ ಸಲ ಕಪ್ಪನ್ನ ಗೆದ್ದೇ ಗೆಲ್ತೇವೆ. ವಿರಾಟ್ ಕೊಹ್ಲಿಯ ಜೆರ್ಸಿ ನಂಬರ್ ಹದಿನೆಂಟಿದೆ, ಹದಿನೆಂಟನೇ ಆವೃತ್ತಿ. ಹೀಗಾಗಿ ಈ ಸಲ ಕಪ್ ನಮ್ದೇ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.